ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to my channel Spiritual Alchemy seven. Power of ಗ್ರ್ಯಾಟಿಟ್ಯೂಡ್ನ ಸೀರೀಸಲ್ಲಿ ಇವತ್ತು ಎಪಿಸೋಡ್ ಏಯ್ಟ್. ಇದು ಏನು, ಯಾವುದ್ರ ಬಗ್ಗೆ ಗ್ರ್ಯಾಟಿಟ್ಯೂಡ್ಸ್ ಅಂದರೆ the magical way out of negativity, ಅಂದರೆ ನೆಗೆಟಿವಿಟಿಯಿಂದ ಮ್ಯಾಜಿಕಲ್ ಆಗಿ ಹೇಗೆ ಹೊರಗೆ ಬರೋದು ಅಂತ. ಚೆನ್ನಾಗಿರುತ್ತೆ ಅಲ್ವಾ? ಪ್ರತಿಯೊಬ್ಬರು ಕೇಳಿಸ್ಕೊಳ್ಳಿ, ಆಗ ನಮ್ಮ ಮೈಂಡಲ್ಲಿ ನೆಗೆಟಿವಿಟಿ ಅನ್ನೋದು ಬರೋದೇ ಇಲ್ಲ. ಈಗ ಸಪೋಸ್ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಏನಾದರೂ ಒಂದು ಪ್ರಾಬ್ಲಮ್ಸ್ ಇದೆಯಾ, ಅಥವಾ ಫೈನಾನ್ಷಿಯಲ್ ಪ್ರೆಷರ್ ಇದೆಯಾ, ಅಂದರೆ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇದೆಯಾ, ಅಥವಾ ನಿಮಗೆ ಹೆಲ್ತ್ ಇಶ್ಯೂಸ್ ಇದೆಯಾ, ಅಥವಾ ನಿಮ್ಮ ಜಾಬ್ನಲ್ಲಿ ಪ್ರಾಬ್ಲಮ್ಸ್ ಇದೆಯಾ, ಜಾಬ್ ಹೊಸ ಜಾಬ್ ಸಿಗೋದು, ಅಥವಾ ಇರೋ ಪ್ರಾಬ್ ಇರೋ ಜಾಬಲ್ಲೇ ಏನಾದರೂ ಪ್ರಾಬ್ಲಮ್, ಈ ಥರ ಈ ಥರ ಏನಾದರೂ ಒಂದು ನೆಗೆಟಿವ್ ಸಿಚುವೇಶನ್ ಪ್ರತಿಯೊಬ್ಬರ ಲೈಫಲ್ಲೂ ಇದ್ದೇ ಇರುತ್ತೆ ಅಲ್ವಾ? ಇದು ಯಾಕಿರುತ್ತೆ ಅಂದರೆ ನಿಮ್ಮ ಲೈಫಲ್ಲಿ ಗ್ರ್ಯಾಟಿಟ್ಯೂಡ್ನ ಕೊರತೆ ಇರೋದ್ರಿಂದ. ಅಂದರೆ ನೀವು ಯಾವಾಗಲೂ ಗ್ರ್ಯಾಟಿಟ್ಯೂಡ್ನ ಫಾಲೋ ಮಾಡೇ ಇಲ್ಲ, ಆದ್ರಿಂದಾನೇ ಈ ಥರ ಆಗಿದೆ ನಿಮಗೆ. ನಾವು ಯಾವಾಗ ನಮ್ಮ ಹತ್ರ ಏನಿದೆ ಅದಕ್ಕೆ ಗ್ರೇಟ್ಫುಲ್ ಆಗಿರೋದಿಲ್ವೋ, ನಮ್ಮ ಹತ್ರ ಏನಿದೆಯೋ ಅದಕ್ಕೆ ನಾವು ಕೃತಜ್ಞತರಾಗಿರೋದಿಲ್ವೋ, ಆವಾಗ ಇರೋದನ್ನು ಕಳ್ಕೊತೀವಿ, ಬರೋದೂ ಬರಲ್ಲ. ಆದ್ರಿಂದ ಈಗ ಹೆಲ್ತ್ ಪ್ರಾಬ್ಲಮ್ ಅಂದ್ಕೊಳ್ಳಿ, ನಿಮ್ಗೆ ಆಲ್ರೆಡಿ ಹೆಲ್ತ್ ಚೆನ್ನಾಗಿದ್ದಾಗ ಯಾವತ್ತಾದರೂ ಆ ಹೆಲ್ತ್ಗೆ thanks ಹೇಳ್ಕೊಂಡ್ರಾ? ಇಲ್ಲ ತಾನೆ? ನಿಮಗೆ ಹೆಲ್ತ್ ಪ್ರಾಬ್ಲಮ್ ಬಂದಾಗ ತಾನೇ ನಿಮ್ಮ ಹೆಲ್ತ್ನ ಒಂದು ವ್ಯಾಲ್ಯೂ ನಿಮಗೆ ಗೊತ್ತಾಗಿದ್ದು. ಸೊ ಆವಾಗ ನೀವು thanks ಹೇಳ್ಕೊಂಡಿದ್ದಿದ್ರೆ ಇವಾಗ ಈ ಸಿಚುವೇಶನ್ ಬರ್ತಾ ಇರಲಿಲ್ಲ. ನಿಮ್ಮ ರಿಲೇಷನ್ಶಿಪ್ ಚೆನ್ನಾಗಿದ್ದಾಗ ನೀವು ಯಾವತ್ತಾದರೂ ಆ ರಿಲೇಷನ್ಶಿಪ್ಗೆ ಮನಸಾರೆ thanks ಹೇಳ್ಕೊಂಡ್ರಾ? ಇಲ್ಲ ತಾನೇ? ಮತ್ತು ಇವಾಗ ಅದಕ್ಕೆ ಹಾಗಾಗಿದೆ. ಅದೇ ನೀವು ಆವಾಗ thanks ಹೇಳ್ಕೊಂಡಿದ್ದಿದ್ರೆ ಆ ರಿಲೇಷನ್ಶಿಪ್ಪಲ್ಲಿ ಡಿಸ್ಟರ್ಬೆನ್ಸ್ ಅನ್ನೋದೇ ಬರ್ತಾ ಇರಲಿಲ್ಲ. ನೀವು ಆಲ್ರೆಡಿ ಯಾವುದಾದ್ರೂ ಒಂದು ಜಾಬ್ ಮಾಡ್ತಾ ಇದ್ದೀರಿ, ಬಟ್ ನಿಮ್ಗೆ ಅದು ಇಷ್ಟ ಆಗ್ತಿಲ್ಲ ಅಂದರೆ ಆದರೂ ನೀವು ಮಾಡ್ತಾ ಇದ್ದೀರಾ ತಾನೇ, ಸಂಬಳ ಬರ್ತಾ ಇದೆ ಅಲ್ವಾ, ಆ ಜಾಬ್ಗೆ ಯಾವತ್ತಾದರೂ ಕೃತಜ್ಞತೆ ಹೇಳಿದ್ದೀರಾ? ಹೇಳಿದರೆ ನಿಮಗೆ ಒಳ್ಳೆ ಜಾಬು ನಿಮ್ಮನ್ನು ಹುಡುಕೊಂಡು ಬರ್ತಾ ಇತ್ತು ಅಲ್ವಾ? ಅಟ್ಲೀಸ್ಟ್ ಸ್ವಲ್ಪ ಸ್ಯಾಲ್ರಿ ಬರ್ತಿದ್ರು, ಆ ಸ್ವಲ್ಪ ಸ್ಯಾಲ್ರಿಗಾದರೂ ನೀವು ಗ್ರೇಟ್ಫುಲ್ ಆಗಿದ್ರಾ ಯಾವತ್ತಾದರೂ? ಆ ಸ್ಯಾಲ್ರಿ ತಗೊಳ್ಳೋ ಟೈಮಲ್ಲಿ ಅಥವಾ ರಿಸೀವ್ ಮಾಡ್ಕೊಂಡ ಟೈಮಲ್ಲಿ ಅದಕ್ಕೆ thanks ಹೇಳ್ಕೊಂಡ್ರಾ? ಇಲ್ಲ ತಾನೆ. ಮತ್ತೇನು ಕೊರತೆ, ಈ ಗ್ರ್ಯಾಟಿಟ್ಯೂಡ್ನ ಕೊರತೆ ಯಾವಾಗಿರುತ್ತೋ ಆ ಹಣದ ಕೊರತೆ ಇದ್ದೇ ಇರುತ್ತೆ ಅಲ್ವಾ? ನಿಮ್ಮ ಕಾರ್ ಅಥವಾ ಟೂ ವೀಲರ್ ಡೈಲಿ ನೀವೇನು ಯೂಸ್ ಮಾಡ್ತೀರಿ ಅದು ಚೆನ್ನಾಗಿದ್ದಾಗ ನೀವು ಅದಕ್ಕೆ thanks ಹೇಳ್ಕೊಂಡ್ರಾ? ಇಲ್ಲ ತಾನೆ. ಇಲ್ಲ ಅಂದರೆ ಮತ್ತೆ ಅದು ರಿಪೇರ್ಸ್ ಬರದೇ ಇರುತ್ತಾ, ಆಕ್ಸಿಡೆಂಟ್ಗಳಾಗದೇ ಇರುತ್ತಾ? ಆದ್ದರಿಂದ ಇವಾಗ ನಿಮ್ಮ ಲೈಫಲ್ಲಿ ಏನೇನು ಚೆನ್ನಾಗಿದೆ ಅದಕ್ಕೆಲ್ಲ ಇವಾಗಿಂದನೇ ನೀವು ಗ್ರ್ಯಾಟಿಟ್ಯೂಡ್ನ ಸಲ್ಲಿಸೋದನ್ನು ಅಭ್ಯಾಸ ಮಾಡ್ಕೊಂಬಿಡಿ. ಅದು ತೀರಾ ಕೆಟ್ಟ ಮೇಲೆ ಆಮೇಲೆ ರಿಯಲೈಸ್ ಮಾಡಿಕೊಂಡು ಗ್ರ್ಯಾಟಿಟ್ಯೂಡ್ನ ಹೇಳ್ಕೊಂಡ್ರೂ ಸ್ವಲ್ಪ ಲೇಟ್ ಆಗಿರುತ್ತೆ. ಆದ್ದರಿಂದ ಇವಾಗ ಆಲ್ರೆಡಿ ಚೆನ್ನಾಗಿರೋ ಟೈಮಲ್ಲೇ ಗ್ರ್ಯಾಟಿಟ್ಯೂಡ್ ಹೇಳ್ಕೊಂಡ್ರೆ ಇನ್ನಷ್ಟು ಚೆನ್ನಾಗಿರುತ್ತೆ.
ನಾವು ಬದುಕಿರೋದಕ್ಕೆ ದಿನ ನಮಗೆ ನಾವು thanks ಹೇಳ್ಕೋಬೇಕು, ಯೂನಿವರ್ಸ್ಗೆ thanks ಹೇಳಬೇಕು, ದೇವರಿಗೆ thanks ಹೇಳ್ಕೋಬೇಕು. ಇಲ್ಲಾಂದರೆ ನಮ್ಮ ಲೈಫ್ನ ನಾವು ಕೇರ್ಲೆಸ್ ಮಾಡ್ಕೊಂಡಂಗೆ, ಟೇಕ್ it for granted ಅಂತ ತಗೊಂಡ ಹಾಗೇನೆ. ನಾವು ಯಾವಾಗ ಯಾವುದನ್ನಾದರೂ ಕೇರ್ಲೆಸ್ ಮಾಡ್ತೀವಿ ಅಂದರೆ ಆವಾಗ ಅದು ರಿಲೇಷನ್ಶಿಪ್ ಆಗಿರಲಿ, ಹಣ ಆಗಿರಲಿ, ಕರಿಯರ್ ಆಗಿರಲಿ, ಜಾಬ್ ಆಗಿರಲಿ, ಯಾವುದೇ ಆಗಿರಲಿ, ಅಲ್ಲಿ ಕಂಪ್ಲೇಂಟ್ ಮಾಡೋಕ್ಕೆ ಶುರು ಮಾಡ್ತೀವಿ, ಅಲ್ಲಿ ನೆಗೆಟಿವ್ ಆಗಿ ಮಾತಾಡೋದಕ್ಕೆ ಶುರು ಮಾಡ್ತೀವಿ, ನೆಗೆಟಿವ್ ಆಗಿ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತೀವಿ. ಸೊ ನಾವು ಈ ಥರ ಕಂಪ್ಲೇಂಟ್ ಮಾಡಿದಾಗ ಅಥವಾ ನೆಗೆಟಿವ್ ಆಗಿ ಯೋಚನೆ ಮಾಡೋದು, ಮಾತಾಡೋದು ಮಾಡಿದಾಗ ಅದನ್ನೇ ಅಲ್ವಾ ಅಟ್ರ್ಯಾಕ್ಟ್ ಮಾಡ್ತೀವಿ. ಸಪೋಸ್ ನೀವೇನಾದರೂ ಈ ವೆದರ್ ಬಗ್ಗೆ ಕಂಪ್ಲೇಂಟ್ ಮಾಡ್ತಿದ್ದೀರಾ, ಅಥವಾ ಟ್ರಾಫಿಕ್ ಬಗ್ಗೆ ಕಂಪ್ಲೇಂಟ್ ಮಾಡ್ತಿದ್ದೀರಾ, ಅಥವಾ ನಿಮ್ಮ ಬಾಸ್ ಬಗ್ಗೆ, ಅಥವಾ ನಿಮ್ಮ ಹೆಂಡತಿ ಅಥವಾ ಗಂಡನ ಬಗ್ಗೆ, ಅಥವಾ ನಿಮ್ಮ ಫ್ಯಾಮಿಲಿ, ನಿಮ್ಮ ಫ್ರೆಂಡು, ಅಥವಾ ಯಾರೋ ರೋಡಲ್ಲಿ ಹೋಗೋರು ಯಾರ ಬಗ್ಗೆನೋ ಕಂಪ್ಲೇಂಟ್ ಮಾಡ್ಕೊಂಡು ಮಾತಾಡೋದು, ಜನರು ಹೀಗೆ ಹಾಗೆ ಅಂತ, ಅಥವಾ ಕ್ಯೂ ಅಲ್ಲಿ ನಿಂತ್ಕೋಬೇಕಾದಾಗ, ಬಿಲ್ಗಳು ಕಟ್ಟಬೇಕಾದಾಗ, ಅಥವಾ ನಮ್ಮ ದೇಶದ ಒಂದು ಎಕಾನಮಿ ಬಗ್ಗೆ, ಅಥವಾ ಬೇರೆ ಯಾ ಯಾವುದಾದ್ರೂ ಇರಲಿ, ಒಂದು ಸರ್ವಿಸ್ ಮಾ ಕಂಪನಿ ಏನೇ ಆಗಿರಲಿ, ಅದಕ್ಕೆ ನಾವು ಗ್ರ್ಯಾಟ್ ಗ್ರೇಟ್ಫುಲ್ ಆಗಿರದೆ ಒಂದು ಕಂಪ್ಲೇಂಟ್ ಮಾಡ್ತಾ ಇದ್ದಾಗ ಖಂಡಿತ ಅದು ತುಂಬ ದಿನ ಹಾಗೆ ಇರಲ್ಲ ನಮ್ಮ ಲೈಫಲ್ಲಿ. ಅದರಲ್ಲಿ ಒಂದು ಡಿಸ್ಟರ್ಬೆನ್ಸ್ ಅನ್ನೋದು ಬಂದೇ ಬರುತ್ತೆ. ನಾವು ಈ ರೀತಿ ಕಂಪ್ಲೇಂಟ್ ಮಾಡೋದು, ನೆಗೆಟಿವ್ ಆಗಿ ಯೋಚನೆ ಮಾಡೋದು, ಮಾತಾಡೋದು ಮಾಡಿದಾಗ ಏನಾಗುತ್ತೆ, ನಮ್ಮ ಲೈಫಲ್ಲಿ ಒಳ್ಳೆಯದನ್ನು ಬರೋದನ್ನು ನಾವೇ ತಡೆದಂಗಾಗತ್ತೆ. ಸೊ ಎಲ್ಲ ಕೆಟ್ಟ ಮೇಲೆ ಕೂತ್ಕೊಂಡು ನಾವು ಗ್ರ್ಯಾಟಿಟ್ಯೂಡ್ಸ್ ಹೇಳ್ಕೊಳ್ಳೋಕ್ಕಿಂತ ಅದು ಚೆನ್ನಾಗಿರುವಾಗಲೇ ನಾವು ಅದಕ್ಕೆ ತುಂಬ ಹೃದಯದಿಂದ ಕೃತಜ್ಞತೆಗಳನ್ನು ಸಲ್ಲಿಸಿದ್ರೆ ಅದು ಇನ್ನಷ್ಟು ಚೆನ್ನಾಗಿರುತ್ತೆ ಅಲ್ವಾ? ನೆಗೆಟಿವಿಟಿ ಅನ್ನೋದೇ ಇರಲ್ಲ ಅಲ್ವಾ ನಮ್ಮ ಲೈಫಲ್ಲಿ. ಎಲ್ಲಿ ಗ್ರ್ಯಾಟಿಟ್ಯೂಡ್ ಅನ್ನೋದು ತುಂಬ ನಾವು ಪ್ರಾಕ್ಟೀಸ್ ಮಾಡ್ತೀವೋ ಅಲ್ಲಿ ನೆಗೆಟಿವಿಟಿ ಅನ್ನೋದು ಬರೋದಕ್ಕೆ ಅಸಾಧ್ಯ. ಯಾಕೆಂದರೆ ನಮ್ಮ ಮೈಂಡು ನಮ್ಮ ಹತ್ರ ಇರೋ ಪ್ರತಿ ಒಂದಕ್ಕೂ ಕೃತಜ್ಞತೆಗಳನ್ನು ಸಲ್ಲಿಸೋದ್ರಲ್ಲೇ ಬ್ಯುಸಿ ಇರುತ್ತೆ. ಅದಕ್ಕೆ ನೆಗೆಟಿವ್ ಆಗಿ ಆಲೋಚನೆ ಮಾಡೋಷ್ಟು ಸಮಯನೇ ಸಿಕ್ಕಿರಲ್ಲ. ಇನ್ನೊಬ್ಬರ ಮೇಲೆ ಕಂಪ್ಲೇಂಟ್ ಮಾಡೋಕ್ಕೂ ಟಮ್ ಸಮಯ ಸಿಕ್ಕಿರಲ್ಲ. ಯಾಕೆಂದರೆ ಅದಕ್ಕೆ ನೋಡಿದ್ದ ಏನೇನು ನೋಡುತ್ತೋ ಎಲ್ಲದಕ್ಕೂ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಹೋಗ್ತಾ ಇರುತ್ತೆ. ಆದ್ರಿಂದ ಇವಾಗಿಂದಾನೇ ನಿಮ್ಮ ಲೈಫಲ್ಲಿ ಏನೇನು ಚೆನ್ನಾಗಿದೆ ಅದಕ್ಕೆಲ್ಲದಕ್ಕೂ ನೀವು ಕೃತಜ್ಞತೆಗಳನ್ನು ಸಲ್ಲಿಸೋದು ಖಂಡಿತ ಮರಿಬೇಡಿ. ಈಗ ನೀವು ಆಲ್ರೆಡಿ ನೆಗೆಟಿವ್ ಸಿಚುವೇಶನ್ನಲ್ಲಿದ್ದರೆ ಖಂಡಿತ ಎಲ್ಲದಕ್ಕೂ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಹೋಗೋದು ಅನ್ನೋದು ಸ್ವಲ್ಪ ಕಷ್ಟ ಆಗಬಹುದು, ಒಪ್ಕೋತೀನಿ. ಆದ್ರೂ ನೀವು ಕಷ್ಟದಲ್ಲಿದ್ದಾಗಲೂ ಇನ್ನೂ ಬೇರೆ ನಿಮ್ಮ ಲೈಫಲ್ಲಿ ಏನೇನಿದೆ ಆ ಅದೆಲ್ಲದಕ್ಕೂ thanks ಹೇಳ್ತಾ ಹೋಗಿ. ಈಗ ನಿಮಗೆ ಹಣದ ಕೊರತೆ ಇದೆ ಅಂದರೆ ಬೆ ಹಣ ಬಿಟ್ಟು ಬೇರೆ ಏನಿದೆ ನಿಮ್ಮ ಲೈಫಲ್ಲಿ ಚೆನ್ನಾಗಿರೋದು? ರಿಲೇಷನ್ಶಿಪ್ಸ್ ಇದೆಯಾ? ಮನೆಯಲ್ಲಿ ಬೇಕಾಗಿರುವಂಥ ಎಲ್ಲ ಬೇಸಿಕ್ ವಸ್ತುಗಳಿದೆಯಾ? ನೀವು ಹಾಕೊಳ್ಳೋಕೆ ಬಟ್ಟೆ ಇದೆಯಾ? ನೀವು ತಿನ್ನೋಕೆ ಊಟ ಇದೆಯಾ? ಈ ಥರ ಪ್ರತಿಯೊಂದಕ್ಕೂ ನೀವು ಕೃತಜ್ಞತೆ ಹೇಳೋದನ್ನು ಶುರು ಮಾಡ್ಕೊಂಡಾಗ ಏನಾಗುತ್ತೆ, ಅದನ್ನೇ ನೀವು ಅಟ್ರ್ಯಾಕ್ಟ್ ಮಾಡ್ತಿರ್ತೀರಿ ನಿಮ್ಮ ಲೈಫಲ್ಲಿ. ಆಗ ನಿಮ್ಮ ನಿಮಗೆ ಯಾವುದು ಕೊರತೆ ಇದೆ? ಹಣ ಅಲ್ವಾ? ಈ ಹಣ ಅನ್ನೋದು ಆಟೋಮೆಟಿಕ್ಕಾಗಿ ಅದೇ ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ಸೊ ಇವತ್ತಿನಿಂದಾನೇ ಇದನ್ನು ಶುರು ಮಾಡಿ. ನಿಮ್ಮ ಲೈಫಲ್ಲಿ ಯಾವುದು ಇವಾಗ ಪ್ರಾಬ್ಲಮಲ್ಲಿದೆ ಅನ್ನೋದನ್ನು ಒಂದು ಕಡೆ ಇಡಿ. ಅದು ಬಿಟ್ಟರೆ ಇನ್ನೂ ಹತ್ತು ನಿಮ್ಮ ಲೈಫಲ್ಲಿ ಯಾವುದು ಚೆನ್ನಾಗಿದೆ ಅನ್ನೋದನ್ನು ನೋಟ್ ಮಾಡ್ಕೊಳ್ಳಿ.
ನನ್ನ ಬಿಡುವಿನ ಸಮಯದಿಂದಾಗಿ ನನ್ನ ಜೀವನವು ಬಹಳಷ್ಟು ಉತ್ತಮವಾಗಿದೆ ಎಂದು ನಾನು ಕೃತಜ್ಞನಾಗಿದ್ದೇನೆ.
ಆ ಕಷ್ಟದಲ್ಲಿರೋ ಒಂದನ್ನು ಬಿಟ್ಬಿಟ್ಟು ಈ ಚೆನ್ನಾಗಿರೋ ಹತ್ತಕ್ಕೆ ನಿಮ್ಮ ಮನಸ್ಸಾರೆ ನೀವು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಹೋಗಿ.
ನನ್ನ ಜೀವನದ ಬಹುಪಾಲು ಕೆಲಸವನ್ನು ನಾನು ಹೊಂದಿದ್ದೇನೆ ಮತ್ತು ನಾನು ಅನುಭವಿಯಾಗಿದ್ದೇನೆ ಎಂದು ನಾನು ಕೃತಜ್ಞನಾಗಿದ್ದೇನೆ.
ನಿಮ್ಮ ಕೃತಜ್ಞತೆಗಳು ಹೇಗಿರಬೇಕು ಅಂದರೆ, ನಾನು ಒಂದು ಹತ್ತು ಎಕ್ಸಾಂಪಲ್ಸ್ ಕೊಡ್ತೀನಿ. ಆ ರೀತಿ ಇದರ್ ಬರ್ಕೊಳ್ಳಿ ಅಥವಾ ಮನಸ್ಸಲ್ಲಿ ಅನ್ಕೊಳ್ಳಿ, ಆಯಿತಾ?
ನಾನು ನಿರುದ್ಯೋಗಿಯಾಗಿ ಗೆದ್ದ ಮೊದಲ ಬಾರಿಗೆ ನಾನು ನಿಜವಾಗಿಯೂ ಕೃತಜ್ಞನಾಗಿದ್ದೇನೆ.
ನನ್ನ ಕುಟುಂಬದ ಜೊತೆ ನಾನು ಸಮಯ ಕಳೀತಿರೋದಕ್ಕೆ ನನಗೆ ಆ ಟೈಮ್ಗೆ ಕೃತಜ್ಞತೆಗಳನ್ನು ಹೇಳ್ತೀನಿ.
ನನಗೆ ಪ್ರತಿದಿನ ಹೆಚ್ಚು ಹೊಸ ಉದ್ಯೋಗಗಳು ಕಾಣಿಸಿಕೊಳ್ಳುತ್ತಿರುವುದಕ್ಕೆ ನಾನು ಕೃತಜ್ಞತನಾಗಿದ್ದೇನೆ. ಉದ್ಯೋಗಗಳಿಗೆ ಅರ್ಜಿ ಸಲ್ಲಿಸುವಲ್ಲಿ ಮತ್ತು ಇಂಟರ್ವ್ಯೂಸ್ಗೆ ಹೋಗುವುದರಲ್ಲಿ ನಾನು ಕಲಿತ ಎಲ್ಲ ವಿಷಯಗಳಿಗೂ ನಾನು ಕೃತಜ್ಞನಾಗಿದ್ದೇನೆ. ನಾನು ನನ್ನ ಆರೋಗ್ಯವನ್ನು ಹೊಂದಿದ್ದಕ್ಕೆ ಮತ್ತು ನಾನು ನನ್ನ ಕೆಲಸಗಳನ್ನು ಮಾಡಿಕೊಳ್ಳುತ್ತಿರುವುದಕ್ಕೆ ನಾನು ಕೃತಜ್ಞನಾಗಿದ್ದೇನೆ. ನನ್ನ ಕುಟುಂಬದ ಪ್ರೋತ್ಸಾಹ ಮತ್ತು ಬೆಂಬಲಕ್ಕೆ ನಾನು ಆಭಾರಿಯಾಗಿದ್ದೇನೆ. ನಾನು ಹೊಂದಿದ್ದ ವಿಶ್ರಾಂತಿಗೆ ನಾನು ಕೃತಜ್ಞ ಕೃತಜ್ಞನಾಗಿದ್ದೇನೆ, ಏಕೆಂದರೆ ನನಗೆ ಅದು ಬೇಕಾಗಿತ್ತು. ನನ್ನ ಕೆಲಸವನ್ನು ಕಳೆದುಕೊಂಡಿದ್ದಕ್ಕೆ ನಾನು ಕೃತಜ್ಞನಾಗಿದ್ದೇನೆ. ನನಗೆ ಕೆಲಸ ಎಂದರೆ ಎಷ್ಟು ಅರ್ಥವಾಗಿದೆ ಎಂದು ನಾನು ಅರಿತುಕೊಂಡೆ. ನಾನು ಇಲ್ಲಿಯವರೆಗೆ ಅದನ್ನು ಅರಿತುಕೊಂಡಿರಲಿಲ್ಲ. ಸೊ ಈ ಥರ ಫ್ರೆಂಡ್ಸ್, ನೀವು ಯಾವುದಾದ್ರೂ ಒಂದು ಕಷ್ಟನ ಪಕ್ಕಕ್ಕಿಟ್ಟು ಹತ್ತು ಒಳ್ಳೆಯದನ್ನ ಬರ್ಕೊಳ್ಳೋಕೆ ಶುರು ಮಾಡಿ, ಅಥವಾ ಮನಸ್ಸಲ್ಲಿ ಪದೇ ಪದೇ ಅನ್ಕೊಳ್ಳೋಕ್ಕೆ ಶುರು ಮಾಡಿ. ಅದು ಅದಕ್ಕೆ ಯಾಕೆ ನೀವು ಕೃತಜ್ಞತೆ ಸಲ್ಲಿಸ್ತಾ ಇದ್ದೀರಾ ಅಂತ ಕೂಡ ಅದಕ್ಕೆ ರೀಸನ್ ಕೂಡ ಹೇಳ್ಕೊಳ್ಳಿ. ನೀವು ಈ ರೀತಿ ಕೃತಜ್ಞತೆಗಳನ್ನು ಹೇಳ್ಕೊಳ್ಳೋ ಸಮಯದಲ್ಲಿ ನಿಮ್ಮ ಮನಸ್ಸಿಂದ ಖುಷಿ ಇರಬೇಕು. ಖುಷಿಯಿಂದ ನೀವು ಹೇಳ್ಕೊಳ್ತಾ ಇರಬೇಕು. ಸುಮ್ಮನೆ ಹೇಳ್ಕೊಳ್ಳೋದು ಅಥವಾ ಸುಮ್ಮನೆ ಬರ್ಕೊಳ್ಳೋದಲ್ಲ. ನಿಮಗೆ ಯಾವಾಗಲೂ ಕೋಪನೇ ಬರ್ತಾ ಇರುತ್ತೆ ಅನ್ಕೊಳ್ಳಿ, ನಿಮಗೆ ಕೋಪನ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಆಗ್ತಾ ಇರಲ್ಲ. ಆವಾಗ ನೀವೇನು ಮಾಡಬೇಕು, ನನಗೆ ಯಾವಾಗಲೂ ಬರ್ತಾ ಇರುವಂಥ ಈ ಕೋಪಕ್ಕೆ ನಾನು ತುಂಬ ಕೃತಜ್ಞನಾಗಿದ್ದೇನೆ ಅಂತ ಹೇಳ್ಕೋಬೇಕು. ಹೌದು, ಯಾಕೆ ಗೊತ್ತಾ?
ನಿಮ್ಗೆ ಕೋಪ ಬಂದಿದ್ದಕ್ಕೆ ಅಲ್ವಾ ಪ್ರಶಾಂತತೆ ಅಥವಾ ಕೂಲಾಗಿರೋದು, ಕಾಮ್ ಆಗಿರೋದ್ರ ಒಂದು ವ್ಯಾಲ್ಯೂ ಏನು ಅಂತ ಗೊತ್ತಾಗಿದೆ. ಆದ್ರಿಂದ ಇದಕ್ಕೆ thanks ಹೇಳ್ಕೊಂಡು ಇನ್ನು ಮುಂದೆ ಈ ಕೋಪವನ್ನ ನನ್ನ ದೇಹದಿಂದ, ನನ್ನ ಮನಸ್ಸಿಂದ ಸಂತೋಷವಾಗಿ ಕೃತಜ್ಞತೆಯಿಂದ ಬೀಳ್ಕೊಡ್ತಾ ಇದ್ದೀನಿ ಅಂತ ಅನ್ಕೊಂಡು ಅದನ್ನ ಬಿಟ್ಟು ಇನ್ನು ಕೂಲ್ನೆಸ್ನ, ಪಾಸಿಟಿವ್ನೆಸ್ನ ನಿಮ್ಮೊಳಗೆ ತಂದ್ಕೊಳ್ಳಿ, ಆಹ್ವಾನ ಮಾಡ್ಕೊಳ್ಳಿ ಗ್ರ್ಯಾಟಿಟ್ಯೂಡಿಂದ. ಆಮೇಲೆ ಕೋಪನ ಅಟ್ ಎನಿ ಕಾಸ್ಟ್ ತೋರಿಸ್ಕೋಬೇಡಿ. ಈ ರೀತಿ ನಿಮ್ಮಲ್ಲಿ ಏನೇನ್ ನೆಗೆಟಿವ್ ಪಾಯಿಂಟ್ಸ್ ಇದೆ ಅಥವಾ ನಿಮ್ಮ ಲೈಫಲ್ಲಿ ಏನೇನ್ ನೆಗೆಟಿವ್ ನಡೀತಾ ಇದೆ ಆ ಸ್-, ಆ ಒಂದು ಪರ್ಟಿಕ್ಯುಲರ್ ಥಿಂಗ್, ಅದು ರಿಲೇಶನ್ಶಿಪ್ ಆಗಿರ್ಲಿ ಅಥವಾ ಹಣ ವಿಷಯದಲ್ಲಾಗಿರ್ಲಿ, ಕರಿಯರ್, ಜಾಬ್, ಈ ಥರ ಯಾವುದೇ ಒಂದು ವಿಷಯದಲ್ಲಾಗಿರ್ಲಿ, ಮೊದಲು ಆ ನಡೀತಾ ಇರೋಂಥ ವಿಷಯಕ್ಕೆ ಒಂದು ಕೃತಜ್ಞತೆಗಳನ್ನ ಸಲ್ಲಿಸಿ. ಆಮೇಲೆ ಅದನ್ನ ನೀವು ಹೇಗೆ ಚೇಂಜ್ ಮಾಡ್ಕೋಬೇಕು ಅನ್ಕೋತಿದ್ದೀರಿ ಅದನ್ನ ಹೇಳ್ಕೊಂಡು ಅದಕ್ಕೆ ಕೃತಜ್ಞತೆಗಳನ್ನ ಸಲ್ಲಿಸಿ. ಸೊ ಈ ರೀತಿ ನಿಮ್ಮ ಹತ್ರ ಇರೋಂಥ ಒಂದು ನೆಗೆಟಿವಿಟಿಗೆ ಕೂಡ thanks ಹೇಳ್ಕೊಂಡು ಅದನ್ನ ಬೀಳ್ಕೊಟ್ಬಿಟ್ಟು ಆಮೇಲೆ ನೀವು ಪಾಸಿಟಿವಿಟಿನ ಒಂದು ಮತ್ತೆ ಥ್ಯಾಂಕ್ಸಿಂದ ನೀವು ಆಹ್ವಾನ ಮಾಡಿದಾಗ ಅದು ನಿಮ್ಮ ಲೈಫಲ್ಲಿ ನಿರಂತರ ಇರುತ್ತೆ. ಅದು ಬಂದ ನಂತರ ಕೂಡ ಅದಕ್ಕೆ ಪ್ರತಿನಿತ್ಯ ನೀವೆಷ್ಟು ಗ್ರ್ಯಾಟಿಟ್ಯೂಡ್ನ ಸಲ್ಲಿಸ್ತಿರ್ತೀರೋ ಅಷ್ಟು ನಿಮ್ಮ ಜೊತೆನೇ ಇರುತ್ತೆ. ಸೊ ಇನ್ ಮುಂದೆ ನಿಮ್ಮ ನಿಮ್ಮಲ್ಲಿ ಏನೇನ್ ನೆಗೆಟಿವಿಟಿ ಇದೆ ಎಲ್ಲವನ್ನ ನೀವು ತಿಳ್ಕೊಂಡು ಅದನ್ನ ಚೇಂಜ್ ಮಾಡ್ಕೊಳ್ತೀರಾ, ಪ್ರತಿ ವಿಷಯದಲ್ಲೂ ಗ್ರ್ಯಾಟಿಟ್ಯೂಡ್ ಅನ್ನೋದನ್ನ ಮರೀದೆ ಫಾಲೋ ಮಾಡ್ತೀರಾ ಅಂತ ಅನ್ಕೊಳ್ತಾ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಎಪಿಸೋಡಲ್ಲಿ ಭೇಟಿ ಮಾಡೋಣ. ಧನ್ಯವಾದಗಳು ಸ್ನೇಹಿತರೆ.